ಕಳೆದ ಬಾರಿ ಕಡ್ಡಾಯವಾಗಿ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳು ಮತ್ತು ವಿಧಾನಸಭೆ ಪರಿಷತ್ತು ವಿಧಾನಸಭೆ ಎರಡರಲ್ಲೂ ಕಡ್ಡಾಯವಾಗಿ ರಾಜ್ಯಾದ್ಯಂತ ಎಲ್ಲ ಕಾರ್ಯಕ್ರಮಗಳು ಶಾಲಾ ಕಾಲೇಜು ವಿಶ್ವವಿದ್ಯಾಲಯ ಕಡ್ಡಾಯವಾಗಿ ಸಂವಿಧಾನದ ಪೀಠಿಕೆಯನ್ನು ಓದ್ತಾ ಇದ್ದಾರೆ ಇಲ್ಲಿ ಈಗ ಈ ಸಂವಿಧಾನ ಪೀಠಿಕೆನ ಈ ನಮ್ಮ ಟೌನ್ ಮುಂದೆ ಅನಾವರಣ ಮಾಡ್ತಾ ಇದ್ದೀವಿ ಇದರ ಉದ್ದೇಶ ಭಾರತದಲ್ಲಿ ವಾಸ ಮಾಡುವ ನೂರ ನಲ್ವತ್ತು ಕೋಟಿ ಜನರು ಭಾರತೀಯರು ಅವರ ವೈವಿಧ್ಯಮಯವಾದಂಥ ಜೀವನವನ್ನು ಅವರನ್ನು ಗೌರವಿಸುವುದು ಮತ್ತು ಅವರಿಗೆ ಮುಕ್ತವಾದಂಥ ಧಾರ್ಮಿಕ ಆಚಾರ ವಿಚಾರಗಳಿಗೆ ವೈಚಾರಿಕತೆ ಮತ್ತು ವೈಜ್ಞಾನಿಕವಾದಂಥ ಅವಕಾಶಗಳನ್ನು ಕೊಡೋದು ವಾಕ್ಸ್ವಾತಂತ್ರ್ಯದ ಮೂಲಕ ಪ್ರಜಾಪ್ರಭುತ್ವವನ್ನು ಬಲಪಡಿಸಿ ಬಹುತ್ವವನ್ನು ರಕ್ಷಣೆ ಮಾಡುವುದು ಮತ್ತು ಅಭಿವೃದ್ಧಿ ಮಾಡೋದಕ್ಕೆ ಮಾರ್ಗಸೂಚಿಗಳನ್ನು ಸಂವಿಧಾನದಲ್ಲಿ ಚುನಾಯಿತ ಸರ್ಕಾರ ಕೊಟ್ಟಿದ್ದಾರೆ ಅದರ ಮುಖಾಂತರ ಸಮೃದ್ಧ ಭಾರತವನ್ನು ಕಟ್ಟುವಂಥದ್ದು ಗೊಂದಲಕ್ಕೆ ಅನುಮಾನಕ್ಕೆ ಅಪನಂಬಿಕೆಗೆ ದ್ವೇಷ ಹಸುವಿಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲವನ್ನ ಸ್ಪಷ್ಟವಾಗಿ ಸಂವಿಧಾನ ಪೀಠಕ್ಕೆ ಹೇಳಿದೆ ಇನ್ನೋ ಮಾತನ್ನು ಇದೇ ಮಾತನ್ನು ಸುಪ್ರೀಂ ಕೋರ್ಟು ನಿನ್ನೆ ನಮ್ಮ ದಸರಾ ಉದ್ಘಾಟನೆ ಮಾಡೋದಕ್ಕೆ ಆಹ್ವಾನ ಮಾಡಿದ್ರಲ್ಲ ನಮ್ಮ ಮುಖ್ಯ ಅತಿಥಿಗಳು ಭಾನು ಮುಸ್ತಕರ್ ಅವರಿಗೆ ಅವ್ರು ಮಾಡೋದು ಬೇಡ ಅಂತೇಳಿದ್ರೆ ಸುಪ್ರೀಂ ಕೋರ್ಟ್ ಹೇಳಿದ್ದಾರೆ ಸಂವಿಧಾನ ಪೀಠಕ್ಕೆ ಓದಿದರೆ ಏನಿದೆ ಗೊತ್ತಾ ನಿಮಗೆ ಅಂತ ಸೊ ಅದು ಎಷ್ಟು ಮಹತ್ವದ್ದು ಅನ್ನೋದು ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ ನಾನು ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಇಡೀ ರಾಜ್ಯದ ಉದ್ದಗಲಕ್ಕೆ ಮಾಡಿದ ಮೇಲೆ ಜ ಸಂವಿಧಾನದ ಜಾಗೃತಿಯನ್ನು ಚಳುವಳಿ ಮಾಡಿದ ಮೇಲೆ ಇಡೀ ದೇಶದಲ್ಲಿ ಸಂವಿಧಾನದ ಬಗ್ಗೆ ಮಾತಾಡೋದನ್ನು ಶುರು ಮಾಡಿದ್ದಾರೆ ತುಂಬ ಸಂತೋಷ ಇದು ಎನ್ನು ಜನ ಮನೆ ಮನೆಗೆ ಹೋಗ್ಬೇಕು ಸಂವಿಧಾನ ಇರೋದು ನಮ್ಮ ಬದುಕಿಗೋಸ್ಕರ ನಮ್ಮ ಹಕ್ಕಿನ ರಕ್ಷಣೆಗೋಸ್ಕರ ನಮ್ಮ ಪ್ರೀತಿ ಮತ್ತು ಸೌಹಾರ್ದ ಬಂದರೆ ನಾವೆಲ್ಲರೂ ಕೂಡ ಸಾಧ್ಯ ಆಗುತ್ತೆ ಸುಪ್ರೀಂ ಬೀಗ ಸಂವಿಧಾನ ಬೀಗ ಹಾಕಿದ್ದ ಸಂವಿಧಾನ ಇರೋದ್ರಲ್ಲಿ ಏನಿದೆ ಅನ್ನೋದು ಸುಪ್ರೀಂ ಪ್ರತಿಭಟನೆ ಒಂದು ಲಕ್ಷ ಜನ ಸೇರ್ತೀವಿ ಅಂತ ಹೇಳಿದ್ರೆ ಅವ್ರಿಗೆ ಇನ್ಮೇಲಾದ್ರೂ ಬುದ್ಧಿ ಬರ್ಬೇಕಲ್ವಾ ಜ್ಞಾನ ಆಗ್ಬೇಕಲ್ಲ ಸಂವಿಧಾನ ಈ ಥರ ಹೇಳಿದ ರೀತಿ ಹೇಳಿದ್ರು ಪ್ರತಿನಿಧಿಗಳಾಗಿದ್ದವರು ಆ ಥರ ಬಿಹೇವ್ ಮಾಡಿದ್ರು ನನಗೆ ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಮನವಿ ಅತ್ಯಂತ ಪ್ರೀತಿ ಗೌರವದಿಂದ ಅವರೆಲ್ಲ ದಸರಾ ಆಚರಣೆನೇ ಸೌಹಾರ್ದತೆ ಆಚರಣೆ ಸಮ್ಮಿಲನದ ಆಸ್ ಆಚರಣೆ ಮತ್ತು ಸ್ನೇಹಪೂರ್ವಕವಾದಂಥ ಮಿಲನ ಅದರಲ್ಲಿ ಎಲ್ಲ ಭಾಗವಹಿಸಿ ಅಂತ ಪ್ರೀತಿಯಿಂದ ಅವ್ರಿಗೆಲ್ಲ ವಾಹವನ್ನು ಕೊಡ್ತೀವಿ ಜಾತಿ ಗಣತಿಯ ವಿಚಾರ ಬಿಜೆಪಿ ದೊಡ್ಡ ಮಟ್ಟದ ವ್ಯಕ್ತಪಡಿಸ್ತಾ ಇದೆ ಕಮಿಟ್ಮೆಂಟ್ ಇಲ್ಲ ಅನ್ನುವಂಥ ರೀತಿ ಬಿ ಜೆ ಪಿ ಸದಾಕಾಲ ಸ್ವತಂತ್ರಕ್ಕಿಂತ ಮೊದಲೇ ವರ್ಣಾಶ್ರ ಧರ್ಮವನ್ನು ಪೋಷಿಸ್ಕೊಂಡು ಬಂದಿರುವಂಥದ್ದು ಬದಲಾವಣೆಯನ್ನು ಬಯಸೋದಿಲ್ಲ ಸಾಮಾಜಿಕ ನ್ಯಾಯದ ಬಗ್ಗೆ ನಂಬಿಕೆ ಇಲ್ಲ ಸಂವಿಧಾನದ ಬಗ್ಗೆ ನಂಬಿಕೆ ಇಲ್ಲ ಅಷ್ಟಕ್ಕೂ ಜಾತಿ ಗಣತಿ ಯಾಕೆ ಮಾಡ್ತಾ ಇದ್ದೀವಿ ವಾಸ ಮಾಡ್ತಕ್ಕಂಥ ವಿವಿಧ ಕೋವಿನ ಜನರು ಅಪ್ಪ ಸಮುದಾಯಗಳ ಜನರು ಅದು ಧರ್ಮದ ಜನರು ಭಾರತೀಯರು ಕರ್ನಾಟಕದವರು ಅವರ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸ್ಥಿತಿಗತಿಗಳು ಹೇಗಿದ್ದಾವೆ ಅಂತ ತಿಳ್ಕೊಳೋಕ್ಕೆ ಯಾರ ಬೆಳೆ ಎತ್ಕಟ್ಟೋಕ್ಕೋ ಯಾರನ್ನ ಮೇಲ್ ಹಾಕೋಕ್ಕೆ ಯಾರು ತಿಳಾಕೆ ಮಾಡುವ ಪ್ರಯತ್ನ ಅಲ್ವೇ ಅಲ್ಲ ಪ್ರತಿ ಪ್ರಜೆಯ ಸಾಮಾಜಿಕ ಆರ್ ಶೈಕ್ಷಣಿಕ ಆರ್ಥಿಕ ಬದುಕು ಅಂತ ತಿಳ್ಕೊಳಕ್ಕೆ ಮಾಡುವ ಒಂದು ಸಮೀಕ್ಷೆ ಈ ಸಮೀಕ್ಷೆಗೆ ಅಡ್ಡ ಮಾಡೋದಕ್ಕೆ ಏನಿದೆ ಅದರಲ್ಲಿ ಅದನ್ನು ಅವ್ರು ಮಾಡ್ತಾ ಬಂದಿದ್ದಾರೆ ಇರೋ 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 ಜಾತಿಗಳೇ ಹೊಸ ಜಾತಿನ ಊಟಕ್ಕೆ ಸಾಕೆ ಬರೋದಿಲ್ಲ ನೈನ್ಟೀನ್ ತರ್ಟಿ ಒನ್ನಲ್ಲಿ ಮಡ್ರಾಸ್ ಪ್ರಾವಿನ್ಸ್ ಗೆಜೆಟ್ ಏನಿದೆ ನೈನ್ಟೀನ್ತ ಮೈಸೂರು ಗೆಲೇಟಿಂದ ಏನು ಹೇಳಿದ್ದಾರೆ ಮತ್ತು ಥರ್ಸ್ಟನ್ ಇದ್ದಾರ ಅವರು ಆಂಥ್ರೋಪಾಲಜಿಕಲ್ ಸ್ಟಡಿ ಮಾಡಿ ಯಾವ್ಯಾವ ಸಮಯದಲ್ಲಿ ಕ್ಯಾಸ್ಟ್ ಆ್ಯಂಡ್ ಟ್ರೈಬ್ಸ್ ಇನ್ ಸೌತ್ ಇಂಡಿಯಾ ಅಂತ ಅವರು ಆಂಥ್ರಪಾಲಜಿಕಲ್ ಸ್ಟಡಿ ಮಾಡಿ ಹೇಳಿದ್ದಾರೆ ಅವೇ ಇರ್ತವೆ ಇವರ್ತು ಎಚ್ ಕೆ ಇರಲ್ಲ ಹೇಳೋದೇನು ಇಲ್ಲಿ ಹೇಳೋದೇನಂದರೆ ಇರೋರನ್ನೇ ಈ ಯಾದು ಮಾಡಿ ಇದು ಮಾಡಿ ಅಂತ ಹೇಳ್ತಾರೆ ಅಂತ ಒತ್ತಿಸ್ತಾ ಇದ್ದಾರೆ ಇದೇನು ಈ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸರ್ಕಾರ ಅಲ್ಲ ಅದನ್ನು ಮಾಡಬೇಕಾದ ಅಗತ್ಯನೂ ಇಲ್ಲ ಸಿ ಬ್ಯಾಕ್ವರ್ಡ್ ಕಮಿಷನ್ ಇಸ್ ಎ ಕಾನ್ಸ್ಟಿಟ್ಯೂಷನ್ ಬಾಡಿ ಎ ಕಾನ್ಸ್ಟಿಟ್ಯೂಷನ್ ಬಾಡಿ ಎ ಕಾನ್ಸ್ಟಿಟ್ಯೂಷನ್ ಬಾಡಿ ಒಂದ್ಸರಿ ಕಾಂತರಾಜ್ಯ ಇದ್ರು ಅದು ಬರ್ಕೊಂಡಿದ್ರು ಅದನ್ನು ಅದು ಅವ್ರಿಗೆ ಬಿಟ್ಟಿದ್ದು ಅವರು ಧರ್ಮವನ್ನು ಟಾರ್ಗೆಟ್ ಮಾಡ್ಕೊಂಡು ಸಿದ್ದರಾಮಯ್ಯ ಅಪ್ಪಟವಾದಂಥ ಸುಳ್ಳು ಅಪ್ಪಟ ಸುಳ್ಳು ಹಿಂದೂ ಧರ್ಮನ ಯಾಕೆ ಹೊಡಿತಾರೆ ಹಿಂದೂ ಧರ್ಮ ಒಡೆಯುವಂಥ ಪ್ರವೃತ್ತಿ ಏನಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳಿದರು ನಾನು ಹುಟ್ಟಿದೆ ಹುಟ್ಟೋ ಅಧಿಕಾರ ನನ್ನ ಕೈಲಿರಲಿಲ್ಲ ಹಿಂದೂವಾಗಿ ಹುಟ್ಟಿದ್ದೇನೆ ಅದೇ ಸಾಯುವಾಗ ಮಾತ್ರ ನಾನು ಆಗಿ ಹುಟ್ಟಲ್ಲ ಅಂತ ಹೇಳಿದರು ಇನ್ ವಾಟ್ ರೀಸನ್ ಅಂಬೇಡ್ಕರ್ ಅಂತ ಮಹಾನ್ ವ್ಯಕ್ತಿ ಪ್ರಪಂಚದ ದೊಡ್ಡ ಜಾಗತಿಕ ಚಿಂತಕರು ಮಹಾ ಮಾನವೀಯತೆ ಆ ರೀತಿ ಹೇಳ್ಬೇಕಾದ್ರೆ ಅಲ್ಲಿ ಏನಿದೆ ಅಲ್ಲಿ ಒಳಗಡೆ ಅವ್ರ ಹತ್ರ ನಿರ್ವಹಿಸಬೇಕಾದ್ರೆ ಮತ್ತು ಸಂವಿಧಾನದಲ್ಲಿ ಸ್ವತಂತ್ರ ಕೊಟ್ಟಿದೆ ಜನಗಳ ಆಯ್ಕೆ ಅದು ಸ್ವತಂತ್ರ ಆಯ್ಕೆ ಧರ್ಮಕ್ಕೆ ಹೋಗೋದು ಬಲವಂತವಾಗಿ ಮಾಡೋದಿಟ್ಟು ಪ್ರತಿರೋಧ ಇದೆ ಕಲ್ ಅವಕಾಶ ಇಲ್ಲ ಆದರೆ ಯಾರಾದ್ರೂ ಹೋಗ್ತೀವಿ ಅಂದರೆ ಯಾರು ತಡೆಕ್ಕಾಗಲ್ಲಲ್ಲ ಇಟ್ಸ್ ಅನ್ ಆಪ್ಷನ್ ಹೀಗಾಗಿ ಧರ್ಮವನ್ನು ಒಡೆಯುವ ಪ್ರಶ್ನೆ ಉದ್ಭವ ಆಗದೇ ಇಲ್ಲ ಜಾತಿ ಗಣತಿಗೆ ತಮ್ಮ ಪಕ್ಷದಲ್ಲೇ ವಿರೋಧ ಇದೆ ಸಚಿವರುಗಳು ವಿರೋಧ ವ್ಯಕ್ತಪಡಿಸಿದರೆ ಇಂಥ ಸಂದರ್ಭದಲ್ಲಿ ಅವಶ್ಯಕತೆ ಇರಲಿಲ್ಲ ಸಚಿವ ಸಂಪುಟ ಸಚಿವ ಸಂಪುಟದಲ್ಲಿ ಯಾವ ವಿರೋಧನೂ ಬರಲಿಲ್ಲ ಒಡಕೂ ಇಲ್ಲ ಕಾಂತರಾಜ ಆಯೋಗದ ವರದಿ ಬ ವಿಷಯ ಬಂದಾಗ ಈಗ ಹತ್ತು ವರ್ಷ ಆಯಿತು ಹಳೇದು ಅಂತೇಳಿ ನಮ್ಮ ಸಚಿವ ಸಂಪುಟದಲ್ಲಿ ತೀರ್ಮಾನ ಮಾಡಿ ಹೊಸ್ದಾಗಿ ಈಗ ಹೊಸ್ದಾಗಿ ಹತ್ತು ವರ್ಷ ಹದಿನೈದು ವರ್ಷ ಆಗಿದೆ ಅಂತ ಒಮ್ಮತದ ತೀರ್ಮಾನ ಆದ ಮೇಲೆ ವಿರೋಧದ ಪ್ರಶ್ನೆ ಬರೋದೇ ಇಲ್ಲ ಪ್ರತ್ಯೇಕವಾಗಿ ಮಾಡ್ತಾ ಇದ್ದಾರೆ ಅವರೆಲ್ಲ ಒಟ್ಟಾಗಿ ಹೇಳಿ ಒಂದೇ ಇದನ್ನು ಬರಿಸಿ ಅಂತ ಹೇಳ್ತಿದ್ದಾರೆ ಅವ್ರು ಹೇಳೋದ್ರಲ್ಲಿ ಅವ್ರು ಅವ್ರವರು ಬಿಟ್ಟು ವಿಷಯ ಸಚಿವರುಗಳ ಚರ್ಚೆ ಮಾಡಿದೀವಿ ಈ ಕಾಂತರಾಜ್ ಆಯೋಗದ ವಿಷಯ ಬಂದಾಗ ಹತ್ತೈದು ವರ್ಷ ಹಳೆಯದಿದೆ ಇನ್ನೊಂದು ಅವಕಾಶ ಕೊಟ್ಟು ಹೊಸ್ದಾಗಿ ಅಂತ ಅದನ್ನೇ ಕಾಯ್ ಸಚಿವ ಸಂಪುಟ ಚರ್ಚೆ ಮಾಡಿ ಇದನ್ನ ಮಾಡಿರೋದು ನಮ್ಮ ಅವರ ಇದರಲ್ಲಿ ಹೀಗಾಗಿ ಡಿಫರೆನ್ಸ್ ಪ್ರಶ್ನೆ ಉದ್ಭವ ಆಗದೆ ಇಲ್ಲ ನಿಮ್ಮ ಅವಧಿಲ್ಲ ಅದು ಅಂಬೇಡ್ಕರ್ ಭವನ ಕಂಪ್ಲೀಟ್ ಆಗುತ್ತಾ ಇಲ್ಲಿ ಎಷ್ಟಿರಬೇಕು ಈಗ ಆಲ್ರೆಡಿ ಇವತ್ತು ಅದಕ್ಕೆ ಕಾರ್ಯ ಮಾಡ್ತಾ ಇದ್ದೀವಿ ಈಗ ಟೆಂಡರ್ ಆಯಿತು ವರ್ಕ್ ಅವಾರ್ಡ್ ಮಾಡಿದ್ದೀವಿ ಸಭೆ ಮಾಡಿ ವಿದ್ಯುತ್ ಮಾಡ್ತೀವಿ ದಯವಿಟ್ಟು ನೀವು ಬಂದು ಬ್ಯೂಟಿಫುಲ್ ಆಗಿ ಕಟ್ಟಿದ್ದಾರೆ ಅದನ್ನು ಕಂಪ್ಲೀಟ್ ಮಾಡ್ತೀವಿ ನಾಲ್ಕು ತಿಂಗಳಲ್ಲೇ ಮಾಡಬೇಕು ಅಂತ ಹೇಳಿದ್ದೀನಿ ಏನೇ ಮಾಡಿದ್ರು ಕಾಂಟ್ರವರ್ಸಿ ಆಗುತ್ತಲ್ಲ ಯಾಕೆ ಕರೆಕ್ಟಾಗಿ ಮಾಡ್ತೀವಿ ಸಂವಿಧಾನದ ನಿರ್ದೇಶನ ತತ್ವ ಪ್ರಕಾರ ಮಾಡ್ತೀವಿ ಇದು ಯಾರಿಗೆ ಇದು ಇಷ್ಟ ಇಲ್ಲ ಇದಕ್ಕೆ ವಿರುದ್ಧ ಇದ್ದಾರೆ ಅವ್ರು ಕಾಂಟ್ರವರ್ಸಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಯಾಕಂದರೆ ಅವ್ರು ಮಾಡೋದಿಲ್ಲಲ್ಲ ಹೀಗಾಗಿ ನಾವು ಕರೆತಗೆ ಮಾಡ್ತೀವಿ ನೋಡಿ ಚುನಾವಣಾ ಆಯೋಗದ ಗಮನಕ್ಕೆ ಇಲ್ಲಿ ಚುನಾವಣೆಯಲ್ಲಿ ಅಕ್ರಮ ನಡೀತಾ ಇದೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದಾಗ ಚುನಾವಣಾ ಆಯೋಗದ ಕರ್ತವ್ಯ ಅದನ್ನು ನೋಡಿ ಸರಿ ಮಾಡಬೇಕು ಸರ್ ಈಗ ಮೊನ್ನೆ ಜ ನಾವು ಪ್ರಜಾಪ್ರಭುತ್ವ ಆಚರಣೆ ಮಾಡೋದು ಇಂಟರ್ನ್ಯಾಷನಲ್ ಮೈ ರೈಟ್ ಮೈ ವೋಟ್ ಪ್ರತಿಯೊಬ್ಬ ಪ್ರಜೆಯ ಓಟಿನ ಹಕ್ಕನ್ನು ರಕ್ಷಣೆ ಮಾಡತಕ್ಕಂಥದ್ದು ವೋಟ್ ಮಾಡೋಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡೋದು ಇಟ್ ಈಸ್ ದಿ ಬೌಂಡೆಡ್ ಡ್ಯೂಟಿ ಆಫ್ ದಿ ಎಲೆಕ್ಷನ್ ಕಮಿಷನ್ ಕಾನ್ಸ್ಟಿಟ್ಯೂಷನಲ್ ರೆಸ್ಪಾನ್ಸಿಬಿಲಿಟಿ ಆಫ್ ದಿ ಎಲೆಕ್ಷನ್ ಕಮಿಷನ್ ಅದನ್ನ ಅವ್ರು ಹೇಳ್ತಾರೆ ತಂದ್ಬಿಡಿ ನೀವು ಯಾವ್ದು ವೆನ್ ಇಟ್ ಇಸ್ ಬ್ರಾಟ್ ಟು ದಿ ನೋಟಿಸ್ ಅವ್ರು ಮಾಡಿ ಅವ್ರು ಹೇಳಿದಾರಲ್ಲ ಎಕ್ಸ್ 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 ಕಮಿಷನ್ ಕುರೇಶ್ ಅವ್ರು ಹೇಳಿದ್ದಾರೆ ನಾನೇ ಇದ್ರ ತಕ್ಷಣದಲ್ಲಿ ಅದನ್ನ ನಾನು ತನಿಖೆ ಮಾಡಿಸ್ತಾ ಇದ್ದೆ ಅಲ್ಲ ಈಗ ನಿಮ್ಮ ಅಭಿಮಾನಿಗಳು ಪ್ರೀತಿಯಿಂದ ಇಲ್ಲ ಎಲ್ಲ ಕಡೆ ಎಲ್ರಿಗೂ ಹೇಳ್ತಾ ಇರ್ತಾರೆ ಒಂದೇ ಚೇರಿ ಇರೋದಲ್ವಾ ಕೊಡೋಕ್ಕಾಗುತ್ತೆ ಒಂದೇ ಕುರ್ಚಿ ಆ ಕುರ್ಚಿಯಲ್ಲಿ ಸಿದ್ದರಾಮಯ್ಯ ಕೂತಿದರೆ ಭದ್ರವಾಗಿ ಎರಡು ಸಾವಿರದ ಇಪ್ಪತ್ತೆಂಟರ ತನಕ ಕುರ್ಚಿ ಹಂಗೆ ಭದ್ರಾಗಿರುತ್ತೆ ದಲಿತ ಸೀಮಂದಾಗ ನಿಮ್ಮ ಹೆಸರು ದಲಿತ ಸೀಮಂದಾಗ ನಿಮ್ಮ ಹೆಸರು ಕೇಳ ಬರುತ್ತಿಲ್ಲ ಸರ್ ತುಂಬಾ ಬಹಳ ಚಮೇಷ ಶತಮಾನದಿಂದ ಒಳಗಾಗಿರ್ತಕ್ಕಂಥ ಸಮುದಾಯ ಇದು ಯಾವುದೋ ರಾಜಕೀಯ ಅಧಿಕಾರಕ್ಕೂ ಪಿತೂರಿಗೂ ಇಸ್ ಎ ಸ್ಟ್ರಗಲ್ ಇಟ್ ಎ ಸ್ಟ್ರಗಲ್ ಫಾರ್ ಜಸ್ಟಿಸ್ ಹೈ ಜವಾಬ್ದಾರಿ ಕೊಟ್ರೆ

ನಾನು ಕಾನೂನನ್ನು ಅತ್ಯಂತ ಯಶಸ್ವಾಗಿ ನಿಭಾಯಿಸ್ತ ಬಂದಿದ್ದೀನಿ ಸರ್ ಈಗ ದಸರಾ ಅಂದ್ರೆ ಭಾಳಷ್ಟು ಗೊತ್ತಿಲ್ಲ ಅವ್ನು ಏನು ಹೇಳ್ತಾರೆ ಗೊತ್ತಿಲ್ಲ ಅವ್ರು ಏನು ಹೇಳ್ತಾರೆ ಮತ್ತೆ ಆರ್ ಟಿ ಏನು ಹೇಳ್ತಾರೆ ಕೇಳ್ಬೇಕಲ್ವಾ ಆ ದಸರಾದಲ್ಲಿ ಈಗ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ತೀರ್ಪು ಕೊಟ್ರು ಭಾಳಷ್ಟು ಗೊಂದಲ ಉಂಟು ಮಾಡ್ತಾಯಿದ್ದಾರೆ ಪ್ರತಾಪ್ ಸಿಂಹ ಅವ್ರನ್ನ ಆ ದಸರಾ ಮುಖ್ಯದೊಳಗೆ ಹಾಕಿ ಅಂತ ಕೆಲವು ಸಂಘಟನೆಗಳು ಕೆಲವು ಮುಖಂಡಗಳು ಇದೆ ಸರ್ ಏನಾರ ಆ ಥರ ಆಗುತ್ತಾ ಯಾವ್ಯಾವ ಕಾನೂನು ಅಡ್ಡ ಬರ್ತದೆ ಲಾವಿಲ್ ಟೇ ಕಿಟ್ಸ್ ಒನ್ ಕೋರ್ಸ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ